ಇದೇ ಬರುವಂಥ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಸೋಮವಾರ ನಡೆಯುವಂತಹ ಅಯೋಧ್ಯ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಆ ಆ ಒಂದು ಸಂಭ್ರಮಾಚರಣೆ ಸಲುವಾಗಿ ಹಿಂದೂ ಮಹಾಸಭಾ ಅಯೋಧ್ಯೆಯಲ್ಲಿರುವಂಥ ವಿವಾದಿತ ಏನು ವಿಚಾರ ಇದೆ, ಇದರ ಮೂಲ ವಿ ವಕಾಲತ್ದಾರರಾಗ ಆದಂತಹ ಒಂದು ವಿಚಾರವನ್ನು ಇಟ್ಕೊಂಡು ನಾವು ನಮ್ಮ ಆ ಒಂದು ಇಷ್ಟು ವರ್ಷದ ಹೋರಾಟಕ್ಕೆ ಸಿಕ್ಕಂಥ ಪ್ರತಿಫಲದ ಒಂದು ಭಾಗವಾಗಿ ಏನು ಈ ಕಾರ್ಯಕ್ರಮ ನಡೀತಾ ಇದೆ, ಅದನ್ನು ಒಂದು ಸಂಭ್ರಮಾಚರಣೆಯ ಒಂದು ಭಾಗವಾಗಿ ಮಂಗಳೂರಿನಲ್ಲಿರುವಂತಹ ಲಕ್ಷ್ಮೀನಾರಾಯಣ ದೇವಸ್ಥಾನದ ವಠಾರದಲ್ಲಿ ಆವತ್ತು ಹತ್ತುವರೆಗೆ ರಾಮ ಮಹೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅವತ್ತು ಇವತ್ತು ಈ ಒಂದು ಮಂದಿರ ನಿರ್ಮಾಣಕ್ಕೆ ಕಾರಣ ಕಾರಣಕರ್ತರಾದಂತಹ ಕರಸೇವಕರು, ಅವರ ತ್ಯಾಗ, ಅವರ ಹೋರಾಟ, ಇವುಗಳ ಫಲವಾಗಿ ಇವತ್ತು ನಮಗೆ ಆ ಒಂದು ಸುಸಂದರ್ಭ ಬಂದೊದಗಿದೆ. ಅವರನ್ನು ಗೌರವಿಸಿ ಸನ್ಮಾನಿಸುವಂತಹ ಒಂದು ಕೆಲಸ ನಮ್ಮೆಲ್ಲರ ಒಂದು ಅದು ಕರ್ತವ್ಯ ಕೂಡ. ಆದ್ದರಿಂದ ಅದನ್ನು ಮಾಡುವ ಸಲುವಾಗಿ ಅವರನ್ನು ಗೌರವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾದ ಅರ್ಥ ಕೊಡುವಂತಹ ಒಂದು ಕೆಲಸ ಹಿಂದೂ ಮಹಾಸಭಾದ ಕಡೆ ಮಾಡಬೇಕು ಅಂತ ಹೇಳಿ ನಮ್ಮ ನಾಯಕರುಗಳು ಚರ್ಚೆ ಮಾಡಿದಾಗ ಈ ಒಂದು ಕಾರ್ಯಕ್ರಮ ಮಾಡೋದು ನಿರ್ಧಾರ ಆಗಿದೆ. ಇದರ ಜೊತೆ ಜೊತೆಗೆ ಹಿಂದೂ ಮಹಾಸಭಾ ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ ಹಿಂದೂ ಮಹಾಸಭಾ ಈ ಒಂದು ಪ್ರಭು ಶ್ರೀರಾಮನ ವಿಚಾರದ ಒಂದು ವಿವಾದದಲ್ಲಿ ಮೂಲ ವಕಾಲತ್ದಾರರಾಗಿ ಬಹುಮುಖ್ಯ ಪಾತ್ರವನ್ನು ವಹಿಸಿ ಹೋರಾಟವನ್ನು ಮಾಡಿಕೊಂಡು ಇವತ್ತು ಈ ಸಂದರ್ಭ ಬಂದಾಗ ರಾಷ್ಟ್ರದಲ್ಲಿರುವಂತಹ ಕೇಂದ್ರದಲ್ಲಿರುವಂಥ ಸರ್ಕಾರ ಇವರು ಈ ಒಟ್ಟಾರೆ ಹೋರಾಟ ಮಾಡಿ ಇವತ್ತು ಈ ಸಫಲತೆಗೆ ಕಾರಣ ಆಗಿರುವಂಥ ಹಿಂದೂ ಮಹಾಸಭಾ ಮತ್ತು ನಿರ್ಮೋಹಿ ಅಖಾಡ ಸಾಧು ಸಂತರ ಒಂದು ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಬದಿಗೊತ್ತಿ ನಮಗೆ ಈ ಕಾರ್ಯಕ್ರಮ ಆಹ್ವಾನನೇ ಇಲ್ಲ. ಹಿಂದೂ ಮಹಾಸಭಾ ಯಾರು ಮೂಲ ವಕಾಲತ್ದಾರರಿದ್ದಾರೆ ಈ ಒಂದು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿಲ್ಲ. ಅವರು ಕರೆಯದಿದ್ದರೂ ಕೂಡ ನಾವು ನಮ್ಮ ಹಕ್ಕನ್ನು ಸ್ಥಾಪಿಸಿ ಸ್ಥಾಪಿಸಿ ನಾವು ಕಾರ್ಯಕ್ರಮಕ್ಕೆ ನಾವು ಅದ ನಾವು ಅದನ್ನು ಅದರ ವಿಚಾರದಲ್ಲಿ ಬೇರೆ ಏನು ಮಾತಾಡಲಿಕ್ಕೆ ಸಾಧ್ಯ ಆಗೋದು, ಯಾಕಂದರೆ ಹೋರಾಟ ನಮ್ಮದು. ಆದರೆ ಹಿಂದಿನಿಂದಲೂ ಹಿಂದೂ ಮಹಾಸಭೆ ಯಾವತ್ತೂ ಕೂಡ ಪ್ರಭು ಶ್ರಾ ಶ್ರೀರಾಮನ ವಿಚಾರದಲ್ಲಿ ರಾಜಕೀಯ ಮಾಡಲೇ ಇಲ್ಲ. ಅಂದಿನಿಂದ ಇಂದಿನವರೆಗೂ ಹಿಂದುತ್ವದ ವಿಚಾರದಲ್ಲಿ ರಾಜಕೀಯ ಮಾಡಿಕೊಂಡು ಅಧಿಕಾರಕ್ಕೇರಿ ಬಂದು ನಮಗೆ ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಆದರೆ ನೀವು ಯಾವತ್ತೂ ಕೂಡ ಪ್ರಭು ಶ್ರೀರಾಮನ ವಿಚಾರದಲ್ಲಿ ಹಿಂದುತ್ವ ಮಾಡಿದರೆ ಅದು ಹಿಂದೂ ಮಹಾಸಭೆ ಅದಕ್ಕೆ ಒಪ್ಲಿಕ್ಕೆ ತಯಾರಿಲ್ಲ. ನೀವು ಆಡಳಿತದಲ್ಲಿರುವಂಥ ಸರ್ಕಾರ, ಅದು ಯು ಪಿ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದು ನಿಮ್ಮ ಜವಾಬ್ದಾರಿ ಇದೆ. ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕಾದ್ರೆ ಅದಕ್ಕೆ ಇರುವಂಥ ಸವಲತ್ತುಗಳನ್ನು ಕೊಟ್ಟು ನಡೆಸುವಂಥದ್ದು ನಿಮ್ಮ ಜವಾಬ್ದಾರಿ ಇದೆ, ಅದು ಮಾಡಿ, ಪರವಾಗಿಲ್ಲ. ಆದರೆ ಪೂರ್ಣ ಪ್ರಮಾಣದ ದೇವಸ್ಥಾನ ಆಗೋದಕ್ಕಿಂತ ಮುಂಚೆನೇ ಕೇವಲ ಚುನಾವಣೆಯ ದೃಷ್ಟಿಯಿಂದ ಮಾಡುವಂಥದ್ದನ್ನು ಇದು ಧರ್ಮಶಾಸ್ತ್ರದ ವಿರುದ್ಧ, ನಮ್ಮ ಒಂದು ಶಾಸ್ತ್ರಕ್ಕೆ ಅಪಚಾರ ಆಗುವಂಥ ಕೆಲಸ. ಆದ್ದರಿಂದ ಇದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನೀವೇ ಮಾಡಿ, ತೊಂದರೆ ಇಲ್ಲ. ಆದರೆ ಅದು ಅದನ್ನು ಎಲ್ಲ ಮುಗಿದ ಮೇಲೆ ಮಾಡುವಂಥದ್ದು ಒಂದು ಧರ್ಮ ಇದೆ. ಅದ್ರ ಜೊತೆ ಹೋರಾಟ ಮಾಡಿ ಯಾರು ಅದರಲ್ಲಿ ಪಿಟಿಷನರ್ಸ್ ಇದ್ದಾರೆ, ಯಾರು ಸಾಕ್ಷಿ ಇದ್ದಾರೆ, ಶಂಕ ಶಂಕರಾಚಾರ್ಯರ ವಿರುದ್ಧ ನಿಮ್ಮದೇ ಮಾಧ್ಯಮಗಳಲ್ಲಿ ಇಲ್ಲಿ ಇಲ್ಲಿವರೆಗೂ ನೋಡಿ, ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದರೆ, ಮೊಘಲರ ಕಾಲದಿಂದ, ಆನಂತರ ಪೋರ್ಚುಗೀಸರ ಕಾಲದಲ್ಲಿ, ಆನಂತರ ಟಿಪ್ಪುವಿನ ಕಾಲದಲ್ಲಿ ಶಂಕರಾಚಾರ್ಯರಿಗೆ ನಿರಂತರವಾಗಿ ಈ ರೀತಿಯ ಅಟ್ಯಾಕ್ಗಳಾಗುವಂಥದ್ದು ಇತ್ತು. ಇದು ಈಗ ಕೇಂದ್ರದಲ್ಲಿರುವ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಕಾಲದಲ್ಲೂ ಕೂಡ ಶಂಕರಾಚಾರ್ಯರನ್ನು ಈ ರೀತಿ ಅವಹೇಳನ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ಜರಿಯುವಂಥದ್ದು, ಇದು ಧರ್ಮದ ವಿಡಂಬನೆ ಆಗಿದೆ. ಯಾವ ಹಿಂದೂ ಸಮಾಜವನ್ನು ಕಟ್ಟಬೇಕು, ಪ್ರಭು ಶ್ರೀರಾಮ ನಮ್ಮೆಲ್ಲರ ಆದರ್ಶ ಅಂತ ನಾವು ಅದನ್ನು ದೊಡ್ಡ ವಿಚಾರವಾಗಿ ಸಂಭ್ರಮ ಸಂಭ್ರಮಾಚರಣೆ ಮಾಡುವ ವಿಚಾರ ಮಾಡಬೇಕಾದ್ರೆ ಅದಕ್ಕೆ ಹೋರಾಟ ಮಾಡೋದು ಮಾಡುವವರನ್ನು ನೀವು ಬದಿಗೊತ್ತಿ ಕೇವಲ ಒಂದು ಚ ಚುನಾವಣೆಯ ಸರಕನ್ನಾಗಿ ಶ್ರೀರಾಮನನ್ನು ಉಪಯೋಗ ಉಪಯೋಗ ಮಾಡ್ತೀರಿ ಅಂತ ಹೇಳಿದರೆ ಇದನ್ನು ಒಪ್ಪತಕ್ಕಂಥ ವಿಚಾರ ಅಲ್ಲ. ಆದರೆ ಇದನ್ನು ನಾವು ಖಂಡಿಸ್ತೇವೆ. ಒಂದು ವೇಳೆ ನಾನು ಈಗಾಗಲೇ ಹೇಳಿದ ರೀತಿಯಲ್ಲಿ, ಈಗಾಗಲೇ ನೀವು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ವಿಚಾರದಲ್ಲಿ ಹಿಂದೂ ವಿರೋಧಿ ನಡವಳಿಕೆಯಿಂದಲೇ ಸೋತಿರುವಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಇದೆ ಮೂರು ನಾಲ್ಕು ತಿಂಗಳು. ನೀವು ಪ್ರಭು ಶ್ರೀರಾಮನ ವಿಚಾರದಲ್ಲಿ ಈಗ ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಜನರು ರಾಮನ ಹೆಸರಲ್ಲಿ ಮೋಸ ಮಾಡಿದಕ್ಕೆ ಅನುಭವಿಸಿದ್ದೀರಿ, ಸಾಕಷ್ಟು ಉದಾಹರಣೆಗಳಿದ್ದಾವೆ. ನಾನು ಅದನ್ನು ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಆದರೆ ಪ್ರಭು ಶ್ರೀರಾಮನ ವಿಚಾರದಲ್ಲಿ ನೀವು ಈ ರೀತಿಯ ಬಂಡತನ ಮಾಡಿಕೊಂಡು, ಮಂತ್ರಾಕ್ಷತೆಯನ್ನು ನಿಮ್ಮಿಷ್ಟಕ್ಕೆ ಮಾಡಿಕೊಂಡು, ಯಾವುದೇ ಶಾಸ್ತ್ರವನ್ನು ನೀವು ಅನುಷ್ಠಾನಕ್ಕೆ ತರದೆ ಕೇವಲ ಒಂದು ಬೂಟಾಟಿಕೆಯ ರಾಜಕಾರಣ ಮಾಡಿದರೆ ಪ್ರಭು ಶ್ರೀರಾಮನ ಶಾಪ ಖಂಡಿತವಾಗಲೂ ನಿಮಗೆ ತಟ್ಟೆ ತಟ್ಟತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ.
ಡ್ಯುಯಲ್ ಅಲ್ವಾ ಇದು? ಡ್ಯುಯಲ್ ಸ್ಟ್ಯಾಂಡ್.
ಇದು ಡ್ಯುಯಲ್ ಅಂತ ಹೇಗಾಗತ್ತೆ? ಯಾಕಂದರೆ ಅದರ ಹೋರಾಟಗಾರರು ನಾವು, ಇವು ಬೇರೆ ಯಾರೋ ಅದನ್ನು ಇವು ಸರ್ಕಾರದವರು ಯಾರೋ ಮಾಡೋದು ನಮಗೇನು ಅಭ್ಯಂತರ ಇಲ್ಲ. ಯಾಕಂತಲ್ಲಿ ಅವರು ಮಾಡಬೇಕಾದ ಅವರ ಕರ್ತವ್ಯ, ಅದಕ್ಕೆ ಬೇಕಿರೋ ಭದ್ರತೆ ಮತ್ತಿರೋ ಸವಲತ್ತುಗಳನ್ನು ಕೊಡಲಿ, ತೊಂದರೆ ಇಲ್ಲ. ಆದರೆ ಅಪೂರ್ಣಾವಸ್ಥೆಯಲ್ಲಿ ನಮ್ಮದು ಒಂದು ಶಾಸ್ತ್ರ ಇದೆ, ನಮ್ಮದು ವಿಧಿವಿಧಾನ ಇದೆ.
ಈಗ ಅಪೂರ್ಣ ಅಪೂರ್ಣ ಆಗಿದ್ದಿನ ನೀವ್ ಯಾಕೆ ಮಾಡ್ತಾ ಇದ್ದೀರಾ ಅಂತ
ಅದನ್ನೇ ಅದೇ ಪ್ರಶ್ನೆ ಅದೇ ಇರೋದು. ಅಪೂರ್ಣ ಅಂತ ನೀವು
ಅಪೂರ್ಣ
ಇಪ್ಪತ್ತೆರಡನೇ ತಾರೀಕಿಗೆ ನೀವ್
ಒಂದ್ ಕಡೆ ಒಂದ್ ಕಡೆ ಹೇಳ್ತೀರಿ.
ಆಗಿದ್ದನ್ನೇ ನೀವು ಮತ್ತೆ
ಯಾಕೆ?
ಈಗ ನಾವು ನೋಡಿ, ನಾವು ಮಾಡುವುದಿಲ್ಲ ಅಂತ ಹೇಳಿದ್ರು ಕೂಡ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಸಂಭ್ರಮಾಚರಣೆ.
ನಾವು ಮಾಡುವಂಥದ್ದು ನಮ್ಮ ಹೋರಾಟಕ್ಕೆ ಸಿಕ್ಕ ಫಲಕ್ಕೆ ಅಲ್ಲೆಲ್ಲೋ ನಮ್ಮ ಜನ್ಮಭೂಮಿಯಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋ ಸಂತೋಷ ನಮಗಿದೆ. ಆ ಸಂತೋಷ ಇದೆ. ಆ ಸಂತೋಷನ ಹಂಚು ನಾವೇನು ಅದನ್ನು ಈಗ ಅಲ್ಲಿ ಪ್ರ ನಾವು ಯಾರಿಗೆ ಈಗ ಸನ್ಮಾನ ಮಾಡ್ಲಿಕ್ಕೆ ಹೊರಟಿರೋದು ಯಾರಿಗೆ? ಅದಕ್ಕೆ ಹೋರಾಟ ಮಾಡಿದಂಥವ್ರಿಗೆ. ಅಲ್ಲಿ ತ್ಯಾಗ ಬಲಿದಾನ ನಡೆದಿದ್ದಾವೆ. ಏನು ಒಂದು ಎರಡು ವರ್ಷದ ಹೋರಾಟ ಅಲ್ಲ, ಐನೂರು ವರ್ಷದ ಹೋರಾಟ.
ಅಲ್ಲ, ಅದನ್ನ ನೀವು ಇಪ್ಪತ್ತೆರಡನೇ ಆಯ್ಕೆ ಮಾಡ್ಕೊಂಡ್ರಲ್ಲ ಅದೇ ದಿನ.
ನಾವು ಆಯ್ಕೆ ಮಾಡ್ಕೊಂಡಿರೋದಲ್ಲ ಇದು.
ಅಲ್ಲ, ಅವರು ಉದ್ಘಾಟನೆ ದಿನ ಆಯ್ಕೆ ಮಾಡ್ಕೊಂಡ ದಿನವೇ ನೀವು ಸನ್ಮಾನ ದಿನವನ್ನು ಆಯ್ಕೆ ಮಾಡ್ಕೊಂಡ್ರಲ್ಲ, ಅಂದ್ರೆ ನೀವು ಉದ್ಘಾಟನೆ
ಅಲ್ಲ ನೀ ಅಲ್ಲ ಇಲ್ಲಿ ಅದನ್ನು ಒಪ್ಕೊಂಡಿದ್ದೀರಾ ಅಥವಾ?
ಇಲ್ಲ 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 ಆ ರೀತಿ ಅವರು ನೋಡಿ, ಇವತ್ತು ಸರ್ಕಾರ ಅದು ಮಾಡ್ತಾ ಇದೆ.
ಒಪ್ಕೊಳ್ತೀರಿ ಅಂತ ಆಗುದಿಲ್ವಾ?
ಆ ದಿವಸ ಅಲ್ಲ, ನಾವು ಇನ್ನೊಂದು ದಿವಸ ಇಡಬೇಕು. ಯಾವ ದಿವಸ ಅದು ದಿನ ನಿಗದಿ ಮಾಡೋದು ಹಿಂದೂ ಮಹಾಸಭೆ ಅಲ್ಲಲ್ಲ, ನಮ್ಮನ್ನ ಟ್ರಸ್ಟಿಂದ ಹೊರಗಡೆ ಹಾಕಿದ್ದಾರೆ. ಇದು ಬಿ ಜೆ ಪಿಯ ಟ್ರಸ್ಟ್ ರಚನೆ ಮಾಡಿದ್ದಾರೆ, ಅವ್ರಿಗೆ ಬೇಕಿರೋರನ್ನ ಮಾಡ್ಕೊಂಡಿದ್ದಾರೆ ಅವರು.
ಅಲ್ಲ, ಅದು ಕರೆಕ್ಟು. ನೀವು.
ಇವತ್ತು ನೋಡಿ, ಇಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ವಿಚಾರ ಬರೋದು, ಯಾರು ಧರ್ಮದ ವಿಚಾ ವಿಚಾರವಾಗಿ ಧರ್ಮ ವಿರೋಧಿ ಚಟುವಟಿಕೆ ಮಾಡ್ತಾರೆ, ಹಿಂದೂ ವಿರೋಧಿ ಚಟುವಟಿಕೆ ಮಾಡ್ತಾರೆ, ಅವ್ರನ್ನ ವಿರೋಧ ಮಾಡ್ತೇವೆ ನಾವು. ಇದು ಕಾಂಗ್ರೆಸ್ ಬಿ ಜೆ ಪಿ ವಿಚಾರ ಅಲ್ಲ, ಇದು ಇದು ನಮ್ಮ ನಂಬಿಕೆ ವಿಚಾರ. ಇದು ಇದು ನಾವೇನು ಯಾರಿಗೂ ಗುತ್ತಿಗೆ ಕೊಟ್ಟಿಲ್ಲ ಹಿಂದುತ್ವವನ್ನು. ಭಾರತೀಯ ಜನತಾ ಪಾರ್ಟಿ ಸದ್ಬಳಕೆ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿದೆ. ಇವತ್ತು ಕರ್ನಾಟಕದ ಪರಿಸ್ಥಿತಿ ನಾಳೆ ಕೇಂದ್ರದಲ್ಲೂ ಬರ್ಬೋದು. ನಾವು ಅದು ಅದು ಪ್ರಭು ಶ್ರೀರಾಮನ ವಿಚಾರವನ್ನೇ ನಾನು ಹೇಳ್ತಾ ಇರೋದು, ನಾವೇನು ಸೋಲಿಸಿದ್ದಲ್ಲಲ್ವಾ. ಈಗ ಹಿಂದೂ ವಿರೋಧಿ ಚಟುವಟಿಕೆ ಮಾಡಿ ಹಿಂದೂ ಕಾರ್ಯಕರ್ತರ ವಿರೋಧ ಮಾಡ್ತಾರೆ.
ಓಕೆ, ಅಂದ್ರೆ ಈ ರಾಮನವಮಿ ಬೆಟರ್ ಒಳ್ಳೆಯ ದಿನ ಅಂತ ಶಂಕರಾಚಾರ್ಯರು ಕೂಡ ಹೇಳ್ತಾ ಇದ್ರು. ಸೊ ಹಾಗೆ ನೀವು ಇಲ್ಲಿ ಸನ್ಮಾನ ಮಾಡುವುದನ್ನು ಕೂಡ ಅಂದ್ರೆ ಅದಕ್ಕೆ ಪೂರಕವಾಗಿ ಮಾಡ್ತಾ ಇರೋದ್ರಿಂದ, ಇಪ್ಪತ್ತೆರಡಕ್ಕೆ ಮಾಡ್ತಾ ಇರೋದ್ರಿಂದ, ಸೊ ಅವರಿಗೆ ಸಂಕಷ್ಟ.
ನಾವು ನೋಡಿ ಒಂದು ಮೆಸೇಜನ್ನು ಭಾರತೀಯ ಜನತಾ ಪಾರ್ಟಿಗೆ ಕೊಡ್ಲಿಕ್ಕೆ ಬಯಸ್ತೇವೆ ನಾವು. ಪ್ರಭು ಶ್ರೀರಾಮನ ವಿಚಾರದಲ್ಲಿ ಹೋರಾಟ ಮಾಡಿದಂಥ ಹಿಂದೂ ಮಹಾಸಭಾ ನಿರ್ಮೋಹಿ ಅಖಾಡ, ಶ್ರೀರಾಮ ಎಲ್ಲರ ಸೊತ್ತು. ಇದು ಕೇವಲ ಹಿಂದೂ ಮಹಾಸಭಾದ ಸೊತ್ತು. ಹಿಂದೂ ಮಹಾಸಭಾ ಅಂದರೆ ಏನು? ಇಡೀ ಹಿಂದೂ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡುವಂತಹ ಒಂದು ಇವ ಅಂದಿನ ದಿನದಿಂದ ಇವತ್ತಿನ ಕೂಡ ನಾವು ನಾವು ಧರ್ಮದ ಕೆಲಸ ಮಾಡ್ತಾ ಬಂದಿದ್ದೇವೆ. ಈಗ ನಾವು ಹೋರಾಟ ಮಾಡಿದಂತಹ ನಮ್ಮ ನಾಯಕರುಗಳು ಭಿಕ್ಷೆ ಎತ್ತಿ ಅಂದಿನ ದಿವಸದಲ್ಲಿ ಕೇಸ್ ಚಲಾವಣೆ ಮಾಡಿದ್ದಾರೆ. ಯಾವ ಭಾರತೀಯ ಜನತಾ ಪಾರ್ಟಿಯು ಬರಲಿಲ್ಲ, ಯಾವ ಪರಿವಾರನೂ ಬಂದಿರಲಿಲ್ಲ. ಇವತ್ತು ಬಂದಿದ್ದಾರೆ, ಸಂತೋಷ ಇದೆ, ನಾವು ಸೇರ್ಕೊಂಡು ಮಾಡೋಣ, ಏನು ತೊಂದರೆ ಇಲ್ಲ. ಯಾರು ಹೋರಾಟ ಮಾಡಿದ ಅವರನ್ನು ಹೊರಗಿಟ್ಟು ನೀವು ಮಾಡುವಂಥದ್ದು ಏನಿದೆ ಅದರಲ್ಲಿ? ಏನು ನಾವೇನು ಎಲ್ಲಿ ಬೇರೆ ದೇಶದಿಂದ ಬಂದವರ? ನಾವು ನಾವು ಇಲ್ಲಿಯವರು, ನಮ್ಮ ಹೋರಾಟದ ಫಲವಾಗಿ ಇವತ್ತು ನೀವು ಅಧಿಕಾರದಲ್ಲಿ ಇದ್ದೀರಿ. ನಮ್ಮನ್ನೇ ಹೊರಗಿಡುವುದು ಅಂತ ಹೇಳಿದರೆ ಏನರ್ಥ ಅದಕ್ಕೆ? ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲ, ಆ ಟ್ರಸ್ಟನ್ನು ವಿಸರ್ಜನೆ ಮಾಡಿದ್ದಾರೆ, ಬೇರೆ ಯಾವುದೋ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ನಾ ಇಷ್ಟೆಲ್ಲ ನಡೆಯುವಂಥದ್ದಲ್ಲಿ ಅವರದೇ ಎಂ ಪಿ ಆದ ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಅವರು ಕಳೆದ ಐದು ವರ್ಷದಿಂದ ಗೋಗರಿತಿದ್ದಾರೆ, ರಾಮ ಸೇತುವನ್ನ ನೀವು ರಾಷ್ಟ್ರೀಯ ಸ್ಮಾರಕವನ್ನು ಮಾಡಿ ಅಂತ ಪ್ರಧಾನಮಂತ್ರಿಗಳ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಯಾಕೆ ಆ ಫೈಲನ್ನು ಇನ್ನೂ ಹಾಗೆ ಇಟ್ಟಿದ್ದೀರಿ? ಅದು ಹಿಂದುತ್ವದ ವಿಚಾರ ಅಲ್ವಾ? ಯಾಕೆ ಘೋಷಣೆ ಮಾಡಿಲ್ಲ ಇನ್ನೂ ನೀವು? ಅಂದರೆ ಅದರಲ್ಲಿ ಲಾಭ ಬರೋದಿಲ್ಲ, ಚುನಾವಣೆಗೆ ಏನು ಆಗೋದಿಲ್ಲ ಅಂತ ಆ ಆ ವಿಚಾರವನ್ನು ಮುಂದಿಟ್ಕೊಂಡು ಮಾಡ್ತೀರಾ? ನೀವು ಚುನಾವಣೆ ನಡೆದ ಮೇಲೆ ಮಾಡಿ, ಅದಕ್ಕೆ ಬೇಕಿರುವ ವ್ಯವಸ್ಥೆಗಳೆಲ್ಲ ಆದ ಮೇಲೆ ಮಾಡಿ. ಯಾಕೆ ಆ ತುರಾತುರಲ್ಲಿ ಮಾಡುವಂಥದ್ದು ಅಗತ್ಯ ಏನಿದೆ? ಸರ್ಕಾರ ನಿಮ್ಮದೇ ಇದೆ, ಭಯ ಇದೆಯಾ ಸರ್ಕಾರ ಬೀಳ್ತದೆ ಅಂತೇಳಿ ಅಲ್ವಾ? ನಾವು ಇಷ್ಟು ವರ್ಷದಲ್ಲಿ ಏನೂ ಮಾಡಿಲ್ಲ, ಕೊನೆ ಪಕ್ಷ ರಾಮನ ಹೆಸರಲ್ಲಿ ಅದು ಗೆಲ್ಲೋಣ ಅಂತ ಏನಾದರೂ ತಂತ್ರಗಾರಿಕೆನಾ ನಿಮ್ಮದು? ನೀವು ಹಿಂದೂ ಸಮುದಾಯವನ್ನು ಎಲ್ಲಿ ಕರ್ಕೊಂಡು ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ಹಿಂದೂ ಸಮುದಾಯ ಇವತ್ತು ತುಂಬ ತೊಂದರೆಯಲ್ಲಿದೆ. ಅದು ಕೇಂದ್ರ ಸರ್ಕಾರ ಈಗ ಬಂದ ಮೇಲೂ ಇದೆ, ಅದಕ್ಕಿಂತ ಹಿಂದಲೂ ಇದೆ. ಈಗ ನಮಗೆ ಬದುಕಲಿಕ್ಕೆ, ಹಿಂದೂಗಳಿಗೆ ಬದುಕಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಹಿಂದೆ ಕಾಂಗ್ರೆಸ್ ಓಲೈಕೆ ಮಾಡ್ತು ಅಂತ ಹೇಳ್ತಾರೆ, ಇವತ್ತು ನೀವು ಅದನ್ನೇ ಮಾಡ್ತಾ ಇದ್ದೀರಿ. ಅದು ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ ಇಲ್ಲ. ನೀವು ಕೇವಲ ಚುನಾವಣೆಗೋಸ್ಕರ ಇದನ್ನು ಮಾಡೋದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ನಿಮ್ಮ ಮುಂದೆ ಬೇರೆ ಕೇಸ್ಗಳಿದ್ದಾವಲ್ಲ, ಯಾಕೆ ಎತ್ಕೊಂಡಿಲ್ಲ ಅದನ್ನು? ನಾನು ಇವಾಗ ಹೇಳಿದೆ ರಾಮ್ ಸೇತು ಕೇಸ್ ಏನಾಯ್ತು? ಅದು ಸರ್ಕಾರ ಅವರದಿರೋದು ತಾನೆ, ಏನಕ್ಕೆ ಘೋಷಣೆ ಮಾಡಿಲ್ಲ ಅವರು? ಸೊ ಇಲ್ಲಿ ಜನ ಬುದ್ಧಿವಂತರಿದ್ದಾರೆ, ಅರ್ಥ ಆಗ್ತದೆ ಜನರಿಗೆ.
ಇಲ್ಲಿ ಮತ್ತೆ ಶಂಕರಾಚಾರ್ಯ ಹೇಳ್ತಾ ಇರೋದು ಇದು ಅರ್ಧ ಆಗಿದವನು ಅಲ್ಲಿಗೆ ಸ್ಟಾಪ್ ಮಾಡಿ ಮನಸ್ಸಿಗೆ ಬಂದ ಹಾಗೆ ಮಾಡ್ಲಿಕ್ಕೆ ಮಾಡಿದ.
ನಾವು ಅದನ್ನೇ ಹೇಳ್ತಾ ಇರೋದು, ಶಂಕರಾಚಾರ್ಯರು ಮಠಾಧಿಪತಿಗಳು ಹೇಳಿದನ್ನೇ ನಾವು ಎತ್ತಿ ಹಿಡಿತಾ ಇರೋದು. ಇದು ಸರಿಯಲ್ಲ. ನಾಳೆ ನಿಮ್ಮಿಂದಾಗಿ ಒಂದು ತಪ್ಪು ಸಂದೇಶ ಹಿಂದೂ ಸಮುದಾಯ ನೋಡಿ. ಇವಾಗ ಒಂದು ಪೊಲೀಸ್ ಕೇಸ್ ಆಗತ್ತೆ, ಅದು ಕೊಲೆನೋ ದರೋಡೆನೋ ಆಗತ್ತೆ. ಕೊಲೆ ಮಾಡಿದವನಿಗೂ ಇದೆ, ಮಾಡಿಸಿದವನಿಗಿದೆ, ಕುಮ್ಮಕ್ಕು ಕೊಟ್ಟವ್ರು ಎಲ್ಲ ಬರ್ತಾರೆ ಅಲ್ವಾ? ಇದು ಎಲ್ ಇದಕ್ಕೆಲ್ಲ ಕಾರಣಕರ್ತರು ಬರ್ತಾರೆ. ಆದ್ರಿಂದ ಈ ಶಾಪ ಕೇವಲ ಭಾರತೀಯ ಜನತಾ ಪಾರ್ಟಿ ತಟ್ಟಿದ್ರೆ ಪರವಾಗಿಲ್ಲ, ಇಡೀ ಹಿಂದೂ ಸಮುದಾಯಕ್ಕೆ ತಟ್ತಾ ಇದೆ. ಅದರ ನಾವು ಕಳಕಳಿ ವ್ಯಕ್ತಪಡಿ ಹಿಂದೂ ಸಮುದಾಯದ ಬಗ್ಗೆ. ನಮಗೆ ಭಾರತೀಯ ಜನತಾ ಪಾರ್ಟಿ ಶಾಪ ಶಾಪ ತಪ್ಪಿದ್ರೆ ಏನು ಇದು ನಮಗೇನು ತೊಂದರೆ ಇಲ್ಲ. ಆದರೆ ಅದ್ರ ಜೊತೆ ಇಡೀ ಹಿಂದೂ ಸಮುದಾಯ ಯಾಕಂತ ಹೇಳಿದರೆ ಏನೋ ಒಂದು ತಪ್ಪು ಸಂದೇಶವನ್ನು ಕೊಟ್ಟು ಅದಕ್ಕೋಸ್ಕರ ಮಂತ್ರಾಕ್ಷತೆ ಕೊಡುವುದಿರ್ಬೋದು, ಅಥವಾ ಈ ಕಾರ್ಯಕ್ರಮಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆಲ್ರಿಗೂ ಶಾಪ ತಟ್ಟತ್ತೆ. ಯಾಕಂತ ಹೇಳಿದರೆ ಒಂದಲ್ಲ, ಅವರೆಲ್ಲ ನಿಜವಾಗ್ಲೂ ಹಿಂದೂ ಕಾರ್ಯಕರ್ತರೇ, ನಮಗೆ ಅದರಲ್ಲಿ ಅನುಮಾನನೇ ಇಲ್ಲ. ಆದರೆ ಯಾವುದೋ ಒಂದು ತಪ್ಪು ದಾರಿಯಲ್ಲಿ ಹಿಂದೂ ಸಮುದಾಯನ ಕೊಂಡೋಗುವಂಥ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂಥದ್ದು ಇರುವಂಥವ್ರು ಈ ರೀತಿ ಮಾಡೋದು ಸಲ್ಲದು ಅಂತ ನಾವು ಹೇಳ್ತಾ ಇರೋದು.
ಈಗ ನಿಮ್ಗೆ ಉದ್ಘಾಟನೆ ಕರೀಲಿಲ್ಲ, ಉದ್ಘಾಟನೆ ಆದ ನಂತರ ಮಂದಿರಕ್ಕೆ ಹೋಗ್ತೀರಾ ನೀವು, ವಿಸಿಟ್ ಮಾಡ್ತೀರಾ?
ಅದು ಈ ಹಿಂದೆನೂ ಹೋಗಿದ್ದೇವೆ, ಮುಂದೆನೂ ಹೋಗ್ತದೆ. ಅದಕ್ಕೆ ಯಾರ ಅಪ್ಪಣೆ ಅವಶ್ಯಕತೆ ಇಲ್ಲ. ದೇವಸ್ಥಾನ ನಮ್ಮದು, ನಾವೇನು ಪರಕೀಯರಲ್ವಲ್ಲ.
ಅಲ್ಲ, ಉದ್ಘಾಟನೆಗೆ ಈಗ ಕರೆಯಲಿಲ್ಲ, ಇನ್ನೂ ಒಂದ್ ಎರಡು ಮೂರು ಇವತ್ತು ನಾಳೆ ಬಂದು ನಿಮಗೆ ಕರಿಬಹುದು, ನಾಳೆ ಹೋಗ್ತೀರಾ ನೀವು ಅಂತಂದ್ರೆ.
ಇಲ್ಲ, ಖಂಡಿತ ಕರೆದ್ರು ನಾವು ಒಂದು ವ್ಯವಸ್ಥೆ ಒಳಗಡೆ ಇದ್ದೇವೆ. ನಮ್ಮನ್ನು ಕರೆಯುವಂಥದ್ದಾದರೆ ಈ ಹಿಂದೆನೇ ಕರಿಬೇಕು ಎಲ್ಲದು. ಈ ಮದುವೆ ದಿವಸ ಯಾರನ್ನು ಕರೆಯುವುದಿಲ್ಲಲ್ಲ, ಅದಕ್ಕೆ ಮುಂಚೆನೇ ಕರಿಬೇಕಲ್ಲ ಅಲ್ವಾ? ಸೊ ಶಾಸ್ತ್ರಾನುಸಾರ ನಮ್ಮನ್ನು ಎಲ್ಲಿ ಕರಿಬೇಕಾಗಿತ್ತು ಅಲ್ಲಿ ಕರಿಬೇ ಕರಿಬೇಕಾಗಿತ್ತು, ಇಷ್ಟೊತ್ತಿಗೆ ಕರಿಬೇಕಾಗಿತ್ತು ಕರೀಲಿಲ್ಲ. ಆದ್ದರಿಂದ ಆ ಆ ಪ್ರಶ್ನೆನೇ ಉದ್ಭವಿಸುವುದಿಲ್ಲ.
ಅಲ್ಲ, ನೀವು ಹೇಳ್ತೀರಿ ಮೋದಿ ಅಥವಾ ಬಿಜೆಪಿ ಅದಕ್ಕೆ ರಾಜಕೀಯಕ್ಕೆ ಬಳಸ್ತಾ ಇದ್ದಾರೆ.
ಅಲ್ಲ, ನಮ್ಮನ್ನು ಕರೀರಿ ಕರೀರಿ ಗೋಗರಿಯುವಂಥ ಅವಶ್ಯಕತೆನೇ ನಮಗಿಲ್ಲ ಅಲ್ವಾ? ನಮ್ಮ ಶಕ್ತಿ ಪ್ರದರ್ಶನ ನಾವು ಮಾಡಿದ್ದೇವೆ. ಮಂದಿರ ಇವತ್ತು ಅದಕ್ಕೇನು ವ್ಯವಸ್ಥೆ ಆಗ್ ನಡೀತಾ ಇದೆ. ನಮ್ಮ ಹೋರಾಟದ ಫಲವೇ ಅಲ್ವಾ ಪ್ರಭು ಶ್ರೀರಾಮನ ಮಂದಿರ. ಎಲ್ಲಿತ್ತು? ನೀವೇ ಇತಿಹಾಸ ತೆಗೆದು ನೋಡಿ, ಭಾರತೀಯ ಜನತಾ ಪಾರ್ಟಿಯದು ಎಲ್ಲಿಯಾದರೂ ಅದರಲ್ಲಿ ಅವ್ರದ್ದು ಏನಾದರೂ ಇದೆಯಾ? ಏನಾದರೂ ಕೊಡುಗೆ ಇದೆಯಾ ಪ್ರಭು ಶ್ರೀರಾಮನ ಮಂದಿರಕ್ಕೆ? ಹಿಂದೂ ಕಾರ್ಯಕರ್ತರ ಹೋರಾಟ. ಈ ಹಿಂದೂ ಕಾರ್ಯಕರ್ತರೆಲ್ಲ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಅದು ಮೂರ್ಖತನದ ಪವರ್ ಪರಮಾವಧಿ ಅದು ಅಲ್ಲ.
ಇದೊಂದು ಮೋದಿ ಅಂದ್ರೆ ನೀವು ಮೋದಿ ಅಥವಾ ಬಿಜೆಪಿ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ ಅಂತ ಹೇಳ್ತೀರಿ.
ಹೌದು.
ವಾಸ್ತವದಲ್ಲಿ ಅಂದ್ರೆ ಇವತ್ತು ಯಜಮಾನಿಕೆಯಿಂದಾನೇ ಹಿಂದೆ ಸರಿದಿದ್ದಾರೆ ಅವರು, ಅಂದ್ರೆ ಮೋದಿ. ಸೊ ಅದು ಹೇಗೆ ರಾಜಕೀಯ ಬಳಸ್ಕೊಳ್ತೀರ ಅಂತ, ಅದು ಪ್ರತಿಷ್ಠಾಪನಾ ಯಜಮಾನಿಕೆ ಅಂತ ಇದೆ, ಅದು ಅದರಿಂದಾನೇ ಹಿಂದೆ ಸರಿದು ಬಿಟ್ಟಿದ್ದಾರೆ ಅಂತ ಮೋದಿ ಅವರು.
ಏನು ಏನು ಹೇಳಿ? ಹಾಂ, ಯಾರು ಹೇಳಲೇಬೇಕಲ್ಲ. ನೀವು ಎಲ್ಲ ಮಾಡಿಬಿಟ್ಟು ಕೊನೆಗೆ ನಾನಿಲ್ಲ ಅಂತ ಹೇಳಿದರೆ ಕಾರಣಕರ್ತರು ಯಾರು ಅಲ್ವಾ? ಈ ಮೇಕೆ ತಿಂದು ಕೋತಿ ಮುಖಕ್ಕೆ, ಕೋತಿ ತಿಂದು ಮೇಕೆ ಮುಖಕ್ಕೆ ಒರೆಸಿದಂಗೆ ಆಗ್ತದಲ್ಲ, ಹಂಗಾಗಬಾರ್ದು ಅದು. ಇಡೀ ಜನ ಇವತ್ತು ನಮ್ಗೆ ಗೊತ್ತಿದೆ ನಿಮ್ಮ ಉದ್ದೇಶ ಏನು, ನಮ್ಗೆ ಗೊತ್ತಿದೆ.
ಈಗ ನಿಮ್ಮನ್ನು ಹೊರಗೆ ಹಾಕಿದ್ರು ಅಂತ ಹೇಳಿದ್ರಲ್ಲ, ಮೂರು ವರ್ಷ ಆಯಿತು ಬಂದು. ಮತ್ತೆ ಅಲ್ಲಿ ಕಾಮಗಾರಿ ಶುರು ಮಾಡಿದ್ದು ಕೂಡ ಒಂದೆರಡು ವರ್ಷ ಆಯಿತು.
ಹೌದು.
ಈಗ ಉದ್ಘಾಟನೆ ಆಗುವಾಗ ನೀವು ಬಂದು ನಮ್ಮನ್ನು.
ಇಲ್ಲ, ಕಾಮಗಾರಿ ಪ್ರಾರಂಭ ಮಾಡುವಾಗಲೇ ಹಿಂದೂ ಮಹಾಸಭಾ ಅವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ಚುನಾವಣೆಗೆ ಪೂರಕವಾಗಿ ಮೂರು ತಿಂಗಳಿರಬೇಕಾದ್ರೆ ಇವರು ನೂರಕ್ಕೆ ನೂರು ಇದನ್ನು ಉದ್ಘಾಟನೆಯ ಕಾರ್ಯಕ್ರಮ ಮಾಡ್ತಾರೆ ಅಂತ ನಾವು ಹೇಳಿದ್ದೇವೆ. ನಾವು ಕೂಡ ಅಂದ್ಕೊಂಡ್ವಿ ಇದು ಪೂರ್ಣ ಪ್ರಮಾಣದಲ್ಲಿ ಎಲ್ಲೋ ಮಾಡ್ತಾರೆ ಅಂತ. ಅದೊಂದು ಅವಕಾಶ ಸಿಗ್ತದೆ, ಪೂರ್ಣ ಪ್ರಮಾಣ ದೇವಸ್ಥಾನ ಉದ್ಘಾಟನೆ ಮಾಡುವಂಥದ್ದು, ಪ್ರಾಣಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು ಏನು ತಪ್ಪಿಲ್ಲ ಅದರಲ್ಲಿ. ಅದು ಅವರಿಗೆ ಪೂರಕವಾಗಿ ಆದರೆ ಅದು ಭಗವಂತನ ಒಂದು ಸಂಕಲ್ಪ, ನಮ್ಗೇನು ಮಾಡ್ಲಿಕ್ಕೆ ಬರುವುದಿಲ್ಲ. ಸೊ ಕೊನೆ ಪಕ್ಷ ಓಕೆ, ನಮ್ಮ ಆಡಳಿತದಲ್ಲಿ ನಾವು ಪೂರ್ಣವಾಗಿ ಮಾಡಬಹುದು ಅಂತ ಆದರೂ ಮಾಡ್ಬೋದಿತ್ತಲ್ಲ ಅಲ್ವಾ?
ಅಲ್ಲ, ನೀವು ಟ್ರಸ್ಟ್ ಆಗುವಾಗಲೇ ಯಾಕೆ ಪ್ರಶ್ನೆ ಬರಲಿಲ್ಲ ಅಂತ. ಈಗ ಟ್ರಸ್ಟ್ ಆಗಿ ನಾಲ್ಕು ದಿನದ ನಾಲ್ಕು ವರ್ಷದ ನಂತರ.
ಇಲ್ಲ, ನೀವು ನಮ್ಮನ್ನು ನಮ್ಮೆಲ್ಲ ಇದನ್ನು ಗಮನಿಸಿದರೆ ಅವತ್ತು ಕೂಡ ನಾವು ಹೇಳಿದ್ದೇವೆ ನೋಡಿ, ನಮ್ಮ ಮಾತನ್ನು ಕೇಳಲಿಕ್ಕೆ ನೀವು ಹೆಚ್ಚಿಗೆ ಮಾತಾಡಿದರೆ ಅವತ್ತಿನ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ನಾವನ್ನು ಏಳು ಸಲ ಕಳಿಸಿದ್ರೆ ಜೈಲಿಗೆ. ಇವತ್ತು ಸರ್ಕಾರ ಬದಲಾಗಿದೆ, ಆದ್ದರಿಂದ ಅವ್ರಿಗೆ ಎಲ್ಲೋ ಕೇಸ್ ಆಗೋದಿಲ್ಲ ಅಂತ ಒಂದು ಸ್ವಲ್ಪ ಸಮಾಧಾನ ಇರ್ಬೋದು ನಮಗೆ. ಇಲ್ಲ ಅಂತ ಹೇಳಿದರೆ ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಮಾಡಿದಾಗ ಮತ್ತೆ ಕೇಸ್ ಹಾಕ್ತಾಯಿದ್ರು ಅಲ್ವಾ? ಸೊ ಹಿಂದೆ ನಡೆದಂಥದ್ದೆಲ್ಲ ನಮಗೆ ನೆನಪಿದೆ, ಅದನ್ನು ಇಟ್ಕೊಂಡೇ ಮಾತಾಡ್ತಿರೋದು ನಾವು. ಸುಮ್ಮನೆ ನಾವು ಈ ರಾಜಕೀಯ ಮಾತಾಡ್ಲಿಕ್ಕೆ ಮಾತಾಡ್ತಿಲ್ಲ, ಅವ್ರಿಗೆ ಗೊತ್ತಿರಬೇಕು ಯಾವಾಗ ಏನು ಮಾಡಬೇಕು. ಅವತ್ತು ಟ್ರಸ್ಟನ್ನಲ್ಲಿ ಟ್ರಸ್ಟಲ್ಲಿ ಅವರು ಅದನ್ನು ವಿಸರ್ಜನೆ ಮಾಡಿದಾಗಲೂ ನಾವು ಖಂಡಿಸಿದ್ದೇವೆ. ನಮ್ಮ ಖಂಡನೆ ಮಾಡೋದು ಬಿಟ್ಟು ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಇವತ್ತು ಎಲ್ಲ ವ್ಯವಸ್ಥೆನ ಬಿಗಿ ಮಾಡಿದ್ದಾರೆ, ಮಾತಾಡಿದರೆ ಜೈಲಿಗೆ ಕಳಿಸ್ತಾರೆ, ಕೇಸ್ ಹಾಕ್ತಾರೆ, ಸಾಕಷ್ಟು ಕೇಸ್ಗಳಿದ್ದಾವೆ, ಹನಿ ಟ್ರ್ಯಾಪ್ ಕೇಸ್ಗಳು ಮಾಡ್ತಾರೆ, ಸಂಬಂಧ ಇಲ್ಲದ ದರೋಡೆ ಕೇಸ್ಗಳು ಮಾಡ್ತಾರೆ. ಇನ್ನೇನು ಮಾಡಬೇಕು? ಒಬ್ಬ ಜನಸಾಮಾನ್ಯ, ಒಬ್ಬ ಕಾರ್ಯಕರ್ತನ ಮೇಲೆ ಈ ರೀತಿ ಕೇಸ್ಗಳಾದಾಗ ಅವನು ಪಕ್ಷ ಸಂಘಟನೆಯಿಂದ ಹಿಂದೆ ಸರಿತಾನೆ ಅಂತ. ಅದು ಬಿಟ್ಟು ಏನು ಮಾಡ, ಅವನು ಮನೆ ನಡಿಬೇಕಲ್ಲ. ಒಂದು ಪಕ್ಷ ಏನಾದ್ರು ದುಡ್ಡು ಕೊಡತ್ತಾ? ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ಬೋದು ದುಡ್ಡು.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.